ಬೆಳಗಿನ ಉಪಹಾರಕ್ಕೆ ಹೆಲ್ದಿ ಆಗಿರೋ ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ಈ ರೀತಿ ಒಂದು ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದಾವಂತ. ಇದು ನೋಡಿದರೆ ನವಣೆಯಲ್ಲಿ ಅನಿಸೋದೇ ಇಲ್ಲ, ಅಷ್ಟು ಸಾಫ್ಟಾಗಿರುತ್ತೆ ಇದು. ಪ್ಲೇನ್ ಇಡ್ಲಿನೂ ಅಷ್ಟೇ ಸಾಫ್ಟಾಗಿ ಬಂದಿರುತ್ತೆ ನೋಡಿ. ನಮಗೆ ಇದು ನವಣೆ ಇಡ್ಲಿ ಅನ್ಸೋದೇ ಇಲ್ಲ, ಆ ರೀತಿ ಆಗುತ್ತೆ ನೋಡಿ. ಈ ಇಡ್ಲಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋದಕ್ಕೆ ಅಷ್ಟೇ ಸಾಫ್ಟಾಗಿರುತ್ತೆ. ಎಲ್ರಿಗೂ ಇಷ್ಟ ಆಗುತ್ತೆ. ಇದನ್ನು ಒಂದ್ಸರಿ ಮಾಡಿ ನೋಡಿ. ಚಟ್ನಿ, ಸಾಂಬಾರು ಅದ್ರ ಜೊತೆ ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನಮಸ್ತೆ ವೀಕ್ಷಕರೇ, Sudha's recipe creationsಗೆ ಸ್ವಾಗತ. ಇವತ್ತು ನಾನು ನವಣೆ ಇಡ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಎಲ್ಲ ಥರದ ಇಡ್ಲಿಗಳನ್ನ ಮಾಡಿರ್ತೀವಿ, ಆದರೆ ಇವತ್ತು ನಾನು ನವಣೆಯಿಂದ ಯಾವ ರೀತಿ ಇಡ್ಲಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಡ್ಲಿ ಮಾಡೋದಕ್ಕೆ 2 ಬೌಲ್ ನವಣೆ ತೊಗೊಂಡಿದ್ದೀನಿ, 1 ಬೌಲ್ ಉದ್ದಿನಬೇಳೆ, 1 ಸ್ಪೂನ್ ಮೆಂತ್ಯ. ನೀವು ನವಣೆನ ಸ್ವಲ್ಪ ಜಾಸ್ತಿ ಬೇಕಾದರೂ ತೊಗೋಬೋದು, ಬೇಡ ಅಂದರೆ ಇದೇ ಕ್ವಾಂಟಿಟಿನಲ್ಲಿ ಕರೆಕ್ಟಾಗಿ ತೊಗೊಳ್ಳಿ. ವೈಟ್ ರೈಸ್ ಅಥವಾ ರವಾ ಇಡ್ಲಿ ಮಾಡೋದಕ್ಕಿಂತ ಈ ರೀತಿ ನವಣೆಯಿಂದ ಇಡ್ಲಿ ಮಾಡ್ಕೊಂಡು ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. BP, ಶುಗರ್ನಂಥ ಕಾಯಿಲೆನ ಕಂಟ್ರೋಲ್ ಮಾಡೋದ್ರ ನವಣೆ ತುಂಬಾ ಮುಖ್ಯ ಪಾತ್ರ ವಹಿಸುತ್ತೆ. ಸಿರಿಧಾನ್ಯಗಳಲ್ಲಿ ಒಂದಾದ ನವಣೆ ನಮ್ಮ ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದು. ಈಗ ಇಡ್ಲಿ ಮಾಡೋದಕ್ಕೆ ನಾನು 2 ಕಪ್ ನವಣೆ ಹಾಕ್ತಾಯಿದ್ದೀನಿ, 1 ಬೌಲ್ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, 1 ಸ್ಪೂನ್ ಮೆಂತ್ಯ. ಈಗ ಇವನ್ನೆಲ್ಲ ವಾಶ್ ಮಾಡಿ 8 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ, ಇದರಲ್ಲಿರೋ ಡಸ್ಟ್ ಅದೆಲ್ಲ ಹೋಗ್ಬೇಕಲ್ಲ. 4-5 ಸಾರಿ ವಾಶ್ ಮಾಡ್ಕೊಳ್ಳಿ ಇದನ್ನು. ನವಣೆ, ಉದ್ದಿನಬೇಳೆ ಎಲ್ಲ ನೀವು ಒಂದೇ ಪಾತ್ರೆಯಲ್ಲಿ ಹಾಕಿ ವಾಶ್ ಮಾಡ್ಬೋದು, ಇಲ್ಲಾಂದರೆ ಸಪ್ರೇಟಾಗಿ ವಾಶ್ ಮಾಡ್ಕೊಳ್ಳಿ. ಇವನ್ನೆಲ್ಲ 8 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ಉದ್ದಿನಬೇಳೆ ಮತ್ತು ನವಣೆ ಚೆನ್ನಾಗಿ ನೆಂದಿದೆ ನೋಡಿ 8 ಗಂಟೆ ನಂತರ. ಈಗ ಇವನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋಣ. ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಇವನ್ನ ಗ್ರೈಂಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ದೋಸೆ ಹಿಟ್ಟಿಗಿಂತ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಳಿ. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಹಿಟ್ಟನ್ನು ನಾನು ಒಂದು ದೊಡ್ಡ ಪಾತ್ರೆಗೆ ಹಾಕಿಟ್ಟಿದ್ದೆ. ಈಗ ನೋಡಿ ಯಾವ ರೀತಿ ಆಗಿದೆ ಅಂತ ನೋಡ್ಬೋದು. ಹಿಟ್ಟನ್ನು ಒಂದೇ ಕಡೆ ತಿರುಗಿಸ್ಕೊಳ್ಳಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. 8 ಗಂಟೆಗಳ ನಂತರ, ಅಂದರೆ ರಾತ್ರಿ ಎಲ್ಲ ನೆನೆಸಿಟ್ಟಿದ್ದೆ ನಾನು, ಬೆಳಗ್ಗೆ ಈ ರೀತಿ ಆಗಿದೆ ನೋಡಿ. ಈ ರೀತಿ ಇದ್ದರೆ ಇಡ್ಲಿ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಕೇವಲ ನವಣೆ ಮಾತ್ರ ಹಾಕ್ಬಿಟ್ಟು ನಾನು ಇಡ್ಲಿ ಮಾಡ್ತಾಯಿದ್ದೀನಿ. ಈಗ ವೈಟ್ ರೈಸ್ನ ಯೂಸ್ ಮಾಡಿಲ್ಲ ಇದಕ್ಕೆ, ಸ್ವಲ್ಪನೂ ವೈಟ್ ರೈಸ್ ಹಾಕಿಲ್ಲ ನಾನು. ಮೊದಲಿಗೆ ಇಡ್ಲಿಗೆ ಚಟ್ನಿ ಬೇಕಲ್ವ, ಅದನ್ನು ಮಾಡೋದಕ್ಕೆ ಕೊಬ್ಬರಿ ಹಾಕ್ತಾಯಿದ್ದೀನಿ. ಪುಟಾಣಿ, ಹುರುಗಡ್ಲೆ ಅಂತ ಹೇಳ್ತೀವಲ್ಲ ಅದು, ಫ್ರೈ ಮಾಡಿರೋ ಹಸಿರು ಮೆಣಸಿನ್ಕಾಯಿ, ಬೆಲ್ಲ, ಒಂದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಉಪ್ಪು, ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಪುದೀನ. ಈಗ ಇವನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಚಟ್ನಿ ರೆಡಿಯಾಗಿದೆ ನೋಡಿ. ಈ ಇಡ್ಲಿ ಹಿಟ್ಟನ್ನ ಸ್ವಲ್ಪ ತಗೊಂಡು ಮಸಾಲ ಇಡ್ಲಿ ಮಾಡ್ತಾಯಿದ್ದೀನಿ ನಾನು. ಅಂದರೆ ವೆಜಿಟೇಬಲ್ಸ್ ಎಲ್ಲ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೇ ಸ್ವಲ್ಪ ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಯಾವುದೇ ವೆಜಿಟೇಬಲ್ಸ್ ಬೇಕಾದರೂ ಕೂಡ ಹಾಕೋಬೋದು. ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಮಾಡೋಣ. ಇದರಿಂದ ಪ್ಲೇನ್ ಇಡ್ಲಿ ಇಷ್ಟಪಡೋರು ಈ ರೀತಿ ಮಾಡ್ಕೋಬೋದು. ವೆಜಿಟೇಬಲ್ಸ್ನ ಹಾಕಿಬಿಟ್ಟು ಮಾಡಬೇಕಂದ್ರೆ ಈ ರೀತಿ ಮಾಡ್ಕೋಬೋದು ನೀವು. ವೆಜಿಟೇಬಲ್ಸ್ ಹಾಕಿರೋ ಇಡ್ಲಿ ಮತ್ತು ಅದು ನವಣೆ ಇಡ್ಲಿ ಟೋಟಲಾಗಿ ತುಂಬ ಹೆವಿ ಅನಿಸುತ್ತೆ ಇದು ತಿನ್ಬೇಕಾದ್ರೇ. ಒಳ್ಳೆ ರಿಚ್ ಫುಡ್ ಅಂತ ಹೇಳ್ಬೋದು ಇದನ್ನು. ನಾವು 2-3 ತಿನ್ನೋದ್ರಲ್ಲೇ ನಮಗೆ ಸಾಕು ಸಾಕು ಅನಿಸ್ಬಿಡುತ್ತೆ. ಈಗ ಎಲ್ಲ ಪ್ಲೇಟ್ಸ್ಗೂ ಆಯಿಲ್ ಹಚ್ತಾ ಇದ್ದೀನಿ ನಾನು. ಈಗ ಈ ಹಿಟ್ಟನ್ನು ಸ್ವಲ್ಪನೇ ಪ್ಲೇಟ್ಸ್ಗೆ ಹಾಕ್ತಾಯಿದ್ದೀನಿ. ಈ ರೀತಿ ಎಲ್ಲ ಪ್ಲೇಟ್ಸ್ಗೂ ಹಾಕಿಟ್ಕೊಳ್ಳಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮೊದಲಿಗೆ ಸ್ವಲ್ಪ ಪ್ಲೇಟ್ಗೆ ಹಾಕಿಟ್ಕೊತೀನಿ ನಾನು. ಆಯಿಲ್ ಹಚ್ಚಿರೋ ಪ್ಲೇಟ್ಗೆ ಸ್ವಲ್ಪ ಹಾಕ್ತಾಯಿದ್ದೀನಿ.
ಈಗ ಮಕ್ಕಳಿಗೆ ಇಷ್ಟ ಆಗೋಂಥ ಬೇಬಿ ಇಡ್ಲಿ ಸಹ ಮಾಡ್ತಾಯಿದ್ದೀನಿ ನಾನು. ಇದಕ್ಕಿನ್ನೂ ಅದೇ ರೀತಿ ಎಲ್ಲ ಪ್ಲೇಟ್ಸ್ಗೂ ಆಯಿಲ್ ಹಚ್ಕೊಳ್ಳಿ. ಈಗ ಎಲ್ಲ ಇಡ್ಲಿ ರೆಡಿ ಮಾಡಿದ್ದೀನಿ ನಾನು. ಇವನ್ನ ಇಡ್ಲಿ ಕುಕ್ಕರಲ್ಲಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಅದೇ ರೀತಿ ಈ ಇಡ್ಲಿನೂ ಹಾಕಿಡ್ತಾ ಇದ್ದೀನಿ ನೋಡಿ, ಪ್ಲೇನ್ ಇಡ್ಲಿ ಇದು. ಈಗ ಎಲ್ಲ ಇಡ್ಲಿನೂ ರೆಡಿಯಾಗಿದಾವೆ ನೋಡಿ. ಇದು ಪ್ಲೇನ್ ಇಡ್ಲಿ ಇದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಇಡ್ಲಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋದಕ್ಕೆ ಅಷ್ಟೇ ಸಾಫ್ಟಾಗಿರುತ್ತೆ. ಎಲ್ರಿಗೂ ಇಷ್ಟ ಆಗುತ್ತೆ. ಇದನ್ನು ಒಂದ್ಸರಿ ಮಾಡಿ ನೋಡಿ. ಇದ್ರ ಜೊತೆ ಸಾಂಬಾರು, ಚಟ್ನಿ ನೀವು ಯಾವ್ದು ಮಾಡ್ತೀರ ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ. ಹತ್ರದಿಂದ ತೋರಿಸ್ತಾ ಇದೆ ನೋಡಿ ಎಷ್ಟು ಸಾಫ್ಟಾಗಿದಾವಂತ. ನಾವು ಇಡ್ಲಿ ಮಾಡೋದಕ್ಕೆ ರೆಡಿ ಮಾಡಿರ್ತೀವಿ ನೋಡಿ ಹಿಟ್ಟು, ಅದರಿಂದನೇ ದೋಸೆ ಮತ್ತು ಪಡ್ಡು ಸಹ ಮಾಡ್ಬೋದು. ಇದು ನೋಡಿದರೆ ನವಣೆಯಲ್ಲಿ ಅನಿಸೋದೇ ಇಲ್ಲ, ಅಷ್ಟು ಸಾಫ್ಟಾಗಿರುತ್ತೆ ಇದು. ನಾನು ಮಾಡಿರೋ ಈ ನವಣೆ ಇಡ್ಲಿ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಏನೇ ಇದ್ದರೂ ಕಮೆಂಟಲ್ಲಿ ತಿಳಿಸಿ ನನಗೆ. Thank you.